ಪ್ರತಿದಿನ ಮುಂಜಾನೆಯನ್ನು ಹೇಗೆ ಪ್ರಾರಂಭ ಮಾಡಬೇಕು, ಹೇಗೆ ಹೇಳ್ಬೇಕಂದ್ರೆ ಮೈ ಮುರಿದು ಚೆನ್ನಾಗಿ ಮೈ ಮುರಿದು ಹೇಳ್ಬೇಕು. ನಾವೆಲ್ಲ ಏನು ಮಾಡ್ತೇವೆ, ಏನೇನೋ ಟೆನ್ಷನ್ ಮಾಡ್ಕೊಂಡು ನಮ್ಮ ಮನಸ್ಸು ಮುರ್ಕೊಂಡು ಹೇಳ್ತೇವೆ. ಎಣ್ಣೆಯನ್ನು ಬಳಸಿ ಮೈಗೆಲ್ಲ ಸ್ನಾನ ಮಾಡ್ಕೋಬೇಕು. ಮನಸ್ಸಿನ ಎಲ್ಲ ದುಗುಡ ದುಮ್ಮಾನಗಳು, ಒತ್ತಡಗಳು ಎಲ್ಲ ದೂರ ಆಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ಆದ್ಮೇಲೆ ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಪ್ರತಿದಿನ ಮುಂಜಾನೆಯನ್ನು ಹೇಗೆ ಪ್ರಾರಂಭ ಮಾಡಬೇಕು ಅನ್ನೋ ವಿಚಾರಗಳನ್ನ ಸ್ಪಷ್ಟವಾಗಿ ತಿಳ್ಕೊಂಡ್ರೆ ನಾವು ಇಡೀ ದಿವಸ ಉಲ್ಲಾಸ ಉತ್ಸಾಹದಿಂದ ಇರಬಹುದು. ಅಷ್ಟೇ ಅಲ್ಲದೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ನಮ್ಮ ಆಯಸ್ಸು ವೃದ್ಧಿಯಾಗುತ್ತೆ. ಚುರುಕಾಗಿ ನಾವು ಬದುಕಲಿಕ್ಕೆ ಈ ಬೆಳಗಿನ ಪ್ರಾರಂಭದ ಒಂದು ದಿನಚರಿ ಏನಿದೆಯಲ್ಲ, ಇದು ಅತ್ಯದ್ಭುತವಾಗಿ ನಮಗೆ ಉಪಯೋಗಕಾರಿಯಾಗಿ ಹೆಲ್ಪ್ ಮಾಡುತ್ತೆ. ಇದನ್ನು ದಿನಚರ್ಯದ ಒಂದು ಪ್ರಾರಂಭದ ನಿಯಮಗಳು ಅಂತ ನಾವು ತಿಳ್ಕೊಬೇಕು. ಆದ್ಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಹೇಗೆ ಹೇಳ್ಬೇಕಂದ್ರೆ ಮೈ ಮುರಿದು ಚೆನ್ನಾಗಿ ಮೈ ಮುರಿದು ಹೇಳ್ಬೇಕು. ಎಲ್ಲ ಪ್ರಾಣಿಗಳನ್ನ ನೋಡ್ಬೇಕಾದ್ರೆ ನಾಯಿ ಮಲಗಿದ್ದ ನಾಯಿಯನ್ನ ನಾವು ನೋಡ್ಬೇಕು. ಎದ್ದೇಳ್ಬೇಕಾದ್ರೆ ಚೆನ್ನಾಗಿ ಮೈ ಮುರಿದು ಹೇಳ್ತದೆ. ಬೆಕ್ಕು ಕೂಡ ಅಷ್ಟೇ, ಹೇಳ್ಬೇಕಾದ್ರೆ ಮೈ ಮುರಿದು ಹೇಳ್ತದೆ. ನಾವೆಲ್ಲ ಏನು ಮಾಡ್ತೇವೆ, ಏನೇನೋ ಟೆನ್ಷನ್ ಮಾಡ್ಕೊಂಡು ನಮ್ಮ ಮನಸ್ಸು ಮುರ್ಕೊಂಡು ಹೇಳ್ತೇವೆ. ಅದಕ್ಕೆ ಬದಲಾಗಿ ಬೆಳಗ್ಗೆ ಚೆನ್ನಾಗಿ ಮೈ ಮುರಿದು ಚೆನ್ನಾಗಿ ನಿಧಾನವಾಗಿ ಎದ್ದು ಕೂತ್ಕೊಂಡು ಕೈಗಳನ್ನು ಚೆನ್ನಾಗಿ ರಭಸವಾಗಿ ಉಜ್ಜಬೇಕು. ಉಜ್ಜಿ ಬಿಸಿ ಹಸ್ತಗಳನ್ನು ಕೈಗೆ ಸ್ಪರ್ಶ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಮೆದುಳು, ಹೃದಯ, ಶ್ವಾಸಕೋಶ, ಕಿಡ್ನಿ, ಲಿವರ್ ಇವೆಲ್ಲ ಚುರುಕಾಗ್ತವೆ. ಆಮೇಲೆ ಗುರುಗಳ ಭಾವಚಿತ್ರವನ್ನು ನಾವೇನು ನಂಬಿರ್ತೇವಲ್ಲ, ದೈವದ ಭಾವಚಿತ್ರಗಳನ್ನ ನೋಡಿ ಸಂತೋಷದಿಂದ ಕೃತಜ್ಞತೆಯಿಂದ ಕೈ ಮುಗಿದು ಸಂತೋಷದಿಂದ ನಗ್ನಗ್ತಾ ಏನು ಮಾಡ್ಬೇಕಂದ್ರೆ ಕೆಲಸ ಕಾರ್ಯಗಳನ್ನ ಹೇಳ್ತಕ್ಕಂಥ ಈ ಕೆಲಸ ಕಾರ್ಯಗಳನ್ನ ದಿನಚರ್ಯವನ್ನು ಪ್ರಾರಂಭ ಮಾಡ್ಬೇಕು. ಯಾಕೆ ನಗ್ಬೇಕಂದ್ರೆ ಬಹಳ ಜನರಿಗೆ ಪಾಪ ಬೆಳಗ್ಗೆ ಏಳೋ ಅವಕಾಶನೇ ಇರಲ್ಲ. ರಾತ್ರಿ ಮಲಗದಲ್ಲೇ ಹಾಸಿಗೆಯಲ್ಲೇ ಸಾಯತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಇರ್ತದೆ. ದೇವರು ನಮಗೆ ಇವತ್ತು ಬದುಕಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾನೆ ಎನ್ನುವ ಸಂತೋಷದಿಂದ ನಗಬೇಕು. ಆಮೇಲೆ ಎದ್ದ ತಕ್ಷಣ ಏನು ಮಾಡಬೇಕು ಅಂತ ಹೇಳಿದ್ರೆ ಚೆನ್ನಾಗಿ ಸ್ವಲ್ಪ ಬಾಯೆಲ್ಲ ತೊಳಿಬೇಕು. ಹಲ್ಲು ಬಾಯಿ ಉಜ್ಜಬೇಕು, ಚೆನ್ನಾಗಿ ಹಲ್ಲು ಉಜ್ಜಿ ಬಾಯಿ ತೊಳಿಬೇಕು. ತೊಳೆದು ಒಂದು ಗ್ಲಾಸ್ ಉಗುರು ಬೆಚ್ಚನೆ ನೀರು ಕುಡಿಬೇಕು. ಕುಡಿದ್ಮೇಲೆ ಏನು ಮಾಡ್ಬೇಕಂದ್ರೆ ಟಾಯ್ಲೆಟಿಗೆ ಬಂತು ಇಮಿಡಿಯೇಟಾಗಿ ಅಂದರೆ ಮೋಷನ್ಗೆ ಹೋಗ್ಬಿಡ್ಬೇಕು. ಬರಲಿಲ್ಲ ಅಂದರೆ ಒಂದಿಷ್ಟು ಎಳ್ಳೆಣ್ಣೆ, ಮಳೆಗಾಲದಲ್ಲಾದರೆ ನೀವು ಸಾಸಿವೆ ಎಣ್ಣೆ ಬಳಸಿ, ಚಳಿಗಾಲದಲ್ಲಾದರೆ ಎಳ್ಳೆಣ್ಣೆ ಬಳಸಿ, ಬೇಸಿಗೆ ಕಾಲದಲ್ಲಾದರೆ ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಳಸಿ. ಈ ಎಣ್ಣೆಯನ್ನು ಬಳಸಿ ಮೈಗೆಲ್ಲ ಸ್ನಾನ ಮಾಡ್ಕೋಬೇಕು. ಬಿಸಿನೀರು ಕುಡಿದ್ಮೇಲೆ ಮೋಷನಿಗೆ ಬಂತು, ಟಾಯ್ಲೆಟ್ ಬಂತು, ಹೋಗಬೇಕು. ಇಲ್ಲಾಂದ್ರೆ ಎಣ್ಣೆ ಹಚ್ಕೊಂಡು ಒಂದು 20-25 ರೌಂಡ್ ಸೂರ್ಯ ನಮಸ್ಕಾರ ಮಾಡಬೇಕು. ಸೂರ್ಯ ನಮಸ್ಕಾರ ಹೇಗೆ ಮಾಡೋದು ಅಂತೇಳಿ ವಿಡಿಯೋ ಮಾಡಿದ್ದೇವೆ. ಅದರ ಲಿಂಕ್ ಬೇಕಾದರೆ ಇದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇವೆ. ಇಲ್ಲಾಂದ್ರೆ vaidyasri channabasavanna ಸೂರ್ಯ ನಮಸ್ಕಾರ ಅಂತ ನೀವು ಸರ್ಚ್ ಮಾಡಿದ್ರೆ ಸಿಗ್ತದೆ. ಅಲ್ಲಿ ಆ ಸೂರ್ಯ ನಮಸ್ಕಾರವನ್ನು ನೋಡ್ಕೊಳ್ಳಿ, ಅದರ ಪ್ರಕಾರವಾಗಿ ಸೂರ್ಯ ನಮಸ್ಕಾರ ಮಾಡಿ. ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಂಡ್ಮೇಲೆ ಸೂರ್ಯ ನಮಸ್ಕಾರ ಮಾಡಿ. ಸೂರ್ಯ ನಮಸ್ಕಾರದ ನಂತರ ನಿಮ್ಗೇನಾಗುತ್ತೆ, ಮೋಷನಿಗೆ ಬಂದಂಗಾಗುತ್ತೆ, ಮೋಷನಿಗೆ ಬರ್ತದೆ. ಆಮೇಲೆ ಮೋಷನ್ಗೆ ಹೋಗಿ ಅದಾದಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ಮೇಲೆ ಏನು ಮಾಡಬೇಕು, ಪ್ರಾಣಾಯಾಮಗಳ ಅಭ್ಯಾಸ ಮಾಡಬೇಕು. ಪ್ರಾಣಾಯಾಮದಲ್ಲಿ ಮೊದಲನೇ ಪ್ರಾಣಾಯಾಮ ಅಪಾನ ಮುದ್ರೆಯಲ್ಲಿ ಕಪಾಲಭಾತಿ ಅಭ್ಯಾಸ ಮಾಡೋದು. ಅಪಾನ ಮುದ್ರೆಯಲ್ಲಿ 5 ನಿಮಿಷ, ಪ್ರಾಣ ಮುದ್ರೆಯಲ್ಲಿ 5 ನಿಮಿಷ, ಮತ್ತು ಹೃದಯ ಮುದ್ರೆಯಲ್ಲಿ 5 ನಿಮಿಷ. ತೋರು ಬೆರಳನ್ನು ಮಡಚಿ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸ್ಪರ್ಶಿಸಿದಾಗ ಹೃದಯ ಮುದ್ರೆ ಆಗುತ್ತೆ. ಕಿರು ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸ್ಪರ್ಶಿಸಿದಾಗ ಪ್ರಾಣ ಮುದ್ರೆ ಆಗುತ್ತೆ. ಉಂಗುರು ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳನ್ನು ಸ್ಪರ್ಶಿಸಿದಾಗ ಅಪಾನ ಮುದ್ರೆ ಆಗುತ್ತೆ. ಈ ಮೂರು ಮುದ್ರೆಗಳಲ್ಲಿ 5-5 ನಿಮಿಷ ಕಪಾಲಭಾತಿ ಅಭ್ಯಾಸ ಮಾಡೋದು. ಈ ಕಪಾಲಭಾತಿಯಿಂದ ಶರೀರದ ಒಳಗಿರ್ತಕ್ಕಂಥ ಎಲ್ಲ ಕಲ್ಮಶಗಳು ಕೂಡ ಶುದ್ಧವಾಗ್ತವೆ. ಶ್ವಾಸಕೋಶದ ಎಲ್ಲ ಆ ಒಂದು ಆ ಅಂಗಾಂಗದಲ್ಲೂ ಕೂಡ ಏನಾದರೂ ಬ್ಲಾಕೇಜಸ್ ಆಗಿದ್ರೆ ಅವೆಲ್ಲ ಶುದ್ಧೀಕರಣ ಆಗಿ ಹೃದಯದ ಎಲ್ಲ ಒಂದು ಅಡೆತಡೆಗಳು ಕೂಡ ಶುದ್ಧವಾಗೋದ್ರ ಮೂಲಕವಾಗಿ ಸಂಪೂರ್ಣವಾಗಿ ಶರೀರದಲ್ಲಿ ಒಂದು ಹುರುಪು, ಉತ್ಸಾಹ ಏನಾಗ್ತದೆ, ಹೆಚ್ಚಾಗ್ತದೆ. ಚುರುಕುತನವನ್ನು ಹೆಚ್ಚು ಮಾಡತಕ್ಕಂಥ ಒಂದು ಪ್ರಾಣಾಯಾಮಕ್ಕೆ ಕಪಾಲಭಾತಿ ಅಂತ ಹೇಳ್ತಾರೆ. ಕಪಾಲಭಾತಿ ಅಂದರೆ ಸ್ಕಲ್ ಶೈನ್ ಬ್ರೀದಿಂಗ್. ಕಪಾಲ ಅಂದರೆ ಮೆದುಳು, ಬಾತಿ ಅಂದರೆ ಬೆಳಕು. ಕಪಾಲಭಾತಿ ಅಂದರೆ ಸ್ಕಲ್ ಶೈನ್ ಬ್ರೀದಿಂಗ್ ಅಂತ ಕರೀತಾರೆ. ಇದು ಮೆದುಳಿನಷ್ಟೇ ಶೈನ್ ಮಾಡೋದಲ್ಲ, ನಮ್ಮ ಆರೋಗ್ಯವನ್ನು ಕೂಡ ಶೈನ್ ಮಾಡುತ್ತೆ. ಇದರಿಂದ BP, sugar, thyroid, cholesterol ಯಾವುದೇ ಆರೋಗ್ಯದ ಸಮಸ್ಯೆಗಳನ್ನು ನಮಗೆ ಬರದಂತೆ ತಡಿತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಇದಾದ ಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ. ದೀರ್ಘವಾಗಿ ಶ್ವಾಸ ತೆಗೆದುಕೊಂಡು ಬಿಟ್ಟು ಎರಡನೇ ಬಾರಿ ಶ್ವಾಸವನ್ನು ತೆಗೆದುಕೊಂಡು ಬಿಟ್ಟು ಮೂರನೇ ಬಾರಿ ತೆಗೆದುಕೊಂಡಾಗ ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದಿಂದ ಶ್ವಾಸವನ್ನು ನಿಧಾನ ಬಿಡಬೇಕು. ಎಡಭಾಗದಿಂದ ಶ್ವಾಸವನ್ನು ತೆಗೆದುಕೊಳ್ಬೇಕು, ಬಲಭಾಗದಿಂದ ಶ್ವಾಸವನ್ನು ಬಿಡಬೇಕು. ಮತ್ತೆ ಬಲಭಾಗದಿಂದ ತೆಗೆದುಕೊಳ್ಳಿ, ಎಡಭಾಗದಿಂದ ಬಿಡಿ.
ಇದಕ್ಕೆ ಅನುಲೋಮ ವಿಲೋಮ ಅಂತ ಕರೀತಾರೆ. ಇದು 15 ನಿಮಿಷ ಮಾಡಬೇಕು. ಇವುಗಳೆಲ್ಲ ಸಪ್ರೇಟ್ ವಿಡಿಯೋ ಮಾಡಿದ್ದು ನಾವು. ಕಪಾಲಭಾತಿದು, ಅನುಲೋಮ ವಿಲೋಮ ಪ್ರಾಣಾಯಾಮದ್ದು. ನೀವು ಯೂಟ್ಯೂಬ್ನಲ್ಲಿ vaidyasri channabasavanna ಕಪಾಲಭಾತಿ ಪ್ರಾಣಾಯಾಮ, ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ನೀವು ಸರ್ಚ್ ಮಾಡಿದ್ರೆ ಅವೆಲ್ಲ ವಿಡಿಯೋಗಳು ಸಿಗ್ತವೆ. ಬೇಕಂದರೆ ಇದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಪ್ರಾಣಾಯಾಮಗಳನ್ನ ಲಿಂಕ್ ಕೊಟ್ಟಿರ್ತಾರೆ, ಆ ವಿಡಿಯೋಗಳನ್ನ ತಾವು ನೋಡ್ಬೋದು. ಈ ರೀತಿ ಒಂದು 15 ನಿಮಿಷ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿದ್ಮೇಲೆ ಒಂದು 5 ನಿಮಿಷ ಉಜ್ಜಾಯಿ ಪ್ರಾಣಾಯಾಮ. ಅಂದರೆ ಗಂಟಲ ಮೂಲಕ ಶಬ್ದ ಮಾಡ್ತಾ ಉಸಿರು ತೆಗೆದುಕೊಂಡು ಉಸಿರನ್ನ ಹೋಲ್ಡ್ ಮಾಡಿ ಚಿನ್ ಲಾಕ್ ಮಾಡಿ ಆಮೇಲೆ ಕತ್ ಮೇಲೆತ್ತಿ ಉಸಿರನ್ನ ಎಡಗಡೆಯಿಂದ ಬಿಡೋದು. ಇದಾದಮೇಲೆ ಒಂದು 2 ನಿಮಿಷ ಶೀತಲಿ ಶೀತಕಾರಿ ಪ್ರಾಣಾಯಾಮ. ಶೀತಲಿ ಅಂದರೆ ನಾಲಿಗೆನ ಈ ರೀತಿ ರೋಲ್ ಮಾಡಿ ಉಸಿರು ತಗೊಂಡು ಉಸಿರನ್ನು ನುಂಗಿ ಎಡಗಡೆಯಿಂದ ಉಸಿರು ಬಿಡೋದು. ಶೀತಕಾರಿ ಅಂದರೆ ನಾಲಿಗೆನ ಮೇಲೆ ಕಂಠ ಕೂಪಕ್ಕೆ ಸ್ಪರ್ಶ ಮಾಡಿ ಉಸಿರು ತೆಗೆದುಕೊಳ್ಳೋದು, ಬಾಯಿ ಮುಚ್ಚಿ ಹೀಗೆ ಮಾಡ್ಬೇಕು. ಇದರಿಂದ ತಂಪಾಗುತ್ತೆ ಶರೀರ. ಯಾರಿಗೆ ಪಿತ್ತ ಇದೆ, ತುಂಬ ಕೈ ಉರಿ, ಕಾಲು ಉರಿ, ಕಣ್ಣುರಿ ಎಲ್ಲ ಇದೆ, ಇದನ್ನು ಮಾಡೋದ್ರಿಂದ ಕಮ್ಮಿ ಆಗುತ್ತೆ. ತುಂಬ ಕೋಲ್ಡ್ ಅಲರ್ಜಿ ಇರೋರು ಶೀತಲಿ ಶೀತಕಾರಿ ಪ್ರಾಣಾಯಾಮ ಮಾಡಬಾರ್ದು. ಕೊನೆಗೆ ಭ್ರಾಮರಿ ಪ್ರಾಣಾಯಾಮ. ಈ ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಿಂದ ಒಂದು 5ರಿಂದ 10 ನಿಮಿಷ ಅದನ್ನು ಅಭ್ಯಾಸ ಮಾಡ್ಬೋದು. ಮನಸ್ಸು ಪ್ರಸನ್ನವಾಗುತ್ತೆ, ನಿರಾಳವಾಗುತ್ತೆ. ಒಂಥರ ಮನಸ್ಸಿನ ಎಲ್ಲ ದುಗುಡ ದುಮ್ಮಾನಗಳು, ಒತ್ತಡಗಳು ಎಲ್ಲ ದೂರ ಆಗ್ತವೆ. ನಮಗೆ ಡಿಪ್ರೆಷನ್ನು, ಎಂಜೈಟಿ ಇವೆಲ್ಲ ಸಮಸ್ಯೆಗಳಿಂದ ಈ ಪ್ರಾಣಾಯಾಮವನ್ನು ಮಾಡೋದ್ರಿಂದ ನಾವು ಮುಕ್ತಿಯನ್ನು ಕಾಣ್ಬೋದು. ನಮ್ಗೆ ಯಾವುದೇ ಒತ್ತಡಗಳಿದ್ದರೂ ಕೂಡ, ಎಷ್ಟೇ ಮನಸ್ಸಿಗೆ ತೊಂದರೆಗಳಾದರೂ ಕೂಡ ಮನಸ್ಸು ಅಚಲವಾಗಿ ಮತ್ತು ಆರೋಗ್ಯಪೂರ್ಣವಾಗಿರಲಿಕ್ಕೆ ಇವೆಲ್ಲ ಪ್ರಾಣಾಯಾಮಗಳು ಉಪಯೋಗಕಾರಿಯಾಗಿ ಕೆಲಸ ಮಾಡ್ತವೆ. ಭಾಳ ಜನರಿಗೆ ಮಾನಸಿಕವಾಗಿರ್ತಕ್ಕಂಥ ಅಸ್ವಸ್ಥತೆಯಿಂದನೇ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳು ಬರ್ತವೆ. ಅದಕ್ಕೆ ಮನಸ್ಸು ಸದೃಢವಾಗಿದ್ದರೆ ಜೀವನ ಸದೃಢವಾಗಿರ್ತದೆ. ಮನಸ್ಸೇ ದೇಹದ ಆರೋಗ್ಯಕ್ಕೆ ಮತ್ತು ನಮ್ಮ ಆತ್ಮದ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಭದ್ರ ಬುನಾದಿ ಮೂಲ ಸೇತುವೆ. ಆತ್ಮ ಮತ್ತು ದೇಹದ ಮಧ್ಯದ ಒಂದು ಏನದರ ಸೇತುವೆ, ಸಂಪರ್ಕ ಸೇತುವೆ ಮನಸ್ಸು. ಅದಕ್ಕಾಗಿ ಈ ಮನ ಘನಮನವಾಗಬೇಕು, ಈ ಮನ ಅಳಿಮನವಾಗಬಾರ್ದು. ಈ ಮನ ಏನಾಗಬೇಕು ಅಂತ ಹೇಳಿದ್ರೆ ಯೋಗ ಮನವಾಗಬೇಕು, ಈ ಮನ ಭೋಗ ಮನವಾಗಬಾರ್ದು, ರೋಗ ಮನವಾಗಬಾರ್ದು ಅಂತ ಹೇಳಿದ್ರೆ ಪ್ರತಿದಿನ ಬೆಳಗ್ಗೆ ಪ್ರಾಣಾಯಾಮವನ್ನು ಮಾಡೋದ್ರಿಂದ ಮನಸ್ಸು ಯೋಗಮಯವಾಗುತ್ತೆ. ಮನಸ್ಸು ಭೋಗಮಯವಾಯಿತು ಅಂತ ಹೇಳಿದ್ರೆ ಭೋಗದಿಂದ ರೋಗ, ಯೋಗದಿಂದ ಏನಾಗ್ತದೆ? ಆರೋಗ್ಯ, ಆಧ್ಯಾತ್ಮ, ಆನಂದ, ಸಂತೋಷ, ಉಲ್ಲಾಸ, ಉತ್ಸಾಹ ಸಿಗ್ತದೆ. ಅದಕ್ಕಾಗಿ ಈ ಪ್ರಾಣಾಯಾಮ ಮಾಡೋದ್ರಿಂದ ಪ್ರಾಣವೇ ಔಷಧಿಯಾಗುತ್ತೆ. ಪ್ರಾಣವೇ ಪರಿಪೂರ್ಣವಾಗಿರ್ತಕ್ಕಂಥ ಔಷಧಿಯಾಗಿ ನಮ್ಮ ಜೀವನದ ಎಲ್ಲ ಆ ಅಡೆತಡೆಗಳನ್ನು, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡತಕ್ಕಂಥ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಆದ್ಮೇಲೆ ಇಷ್ಟೆಲ್ಲ ಇದರ ಲಾಭಗಳು, ಇದರ ಉಪಯೋಗಗಳನ್ನ ತಿಳ್ಕೊಂಡು ಈ ವಿಚಾರನೆಲ್ಲರೂ ಶೇರ್ ಮಾಡಿ. ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಇದೆ. ಅಲ್ಲಿ ಸ್ವತಃ ನಾವೇ ಆರೋಗ್ಯದ ವಿಚಾರಗಳನ್ನ, ಯೋಗವನ್ನು ಹೇಳ್ಕೊಡ್ತೇವೆ. ಆಸಕ್ತಿ ಇದ್ದರೆ ಭಾಗವಹಿಸಿ. www.ayurvedatipsinkannada.com ಅಂಥೇಳಿ ವೆಬ್ಸೈಟ್ ಪೇಜ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ಆ ವೆಬ್ಸೈಟ್ ಪೇಜನ್ನು ವಿಸಿಟ್ ಮಾಡಿ. ತಮ್ಮೆಲ್ಲರಿಗೂ ಶರಣಾರ್ಥಿ.